ನಮಸ್ಕಾರ. ನಮ್ಮ ಇಂದಿನ ವಿಷಯ ಸುಮೇರಿಯನ್ ಮತ್ತು ಕನ್ನಡ. ಈಗಿನ ಇರಾಕ್ ದೇಶಕ್ಕೆ ಸೇರಿದ ಯುಫ್ರಟೈಸ್ ಮತ್ತು ಟೈಗ್ರಿಸ್ ನದಿಗಳ ನಡುವೆ ಸಾಮಾನ್ಯ ಶಕೆಪೂರ್ವ ಮೂರು ಸಾವಿರ ವರ್ಷಗಳ ಹಿಂದೆ, ಅಂದ್ರೆ ಇಂದಿಗೆ ಐದು ಸಾವಿರ ವರ್ಷಗಳ ಹಿಂದೆ ಅತ್ಯಂತ ಮುಂದುವರೆದಂಥ ನಾಗರಿಕತೆ ಒಂದು ಕಂಚಿನ ಯುಗದಲ್ಲಿ ಕಾಣಿಸ್ಕೊಳ್ತು ಮತ್ತು ಮೆರೀತು. ಈ ನಾಗರಿಕತೆಯನ್ನ ಸುಮೇರಿಯನ್ ನಾಗರಿಕತೆ ಅಂತ ಈಗ ಕರೆಯಲಾಗ್ತಾ ಇದೆ. ಈ ನಾಗರಿಕತೆಯಲ್ಲಿ ಬಳಸ್ತಾ ಇದ್ದಂಥ ಭಾಷೆಯನ್ನ ಸುಮೇರಿಯನ್ ಭಾಷೆ ಅಂತ ಗುರುತಿಸಲಾಗಿದೆ. ಒಂದು ಸಾವಿರ ವರ್ಷಗಳಿಗೂ ಹೆಚ್ಚು ಕಾಲ ಬಳಕೆಯಲ್ಲಿದ್ದು ಆಧಿಪತ್ಯ ಸ್ಥಾಪಿಸಿದ್ದಂತಹ ಸುಮೇರಿಯನ್ ಭಾಷೆಗೆ ಸಮಾಂತರದಲ್ಲಿ ಈಗ ನಾಲ್ಕು ಸಾವಿರ ವರ್ಷಗಳ ಹಿಂದೆ ಅಕ್ಕಡಿಯನ್ ಭಾಷೆಯ ಬಳಕೆ ಹೆಚ್ಚಿದ್ರಿಂದ ಅದು ಕಣ್ಮರೆಯಾಗತೊಡಗಿತು. ಆದರೆ ಆ ಸುಮೇರಿಯನ್ ಭಾಷೆ ಧಾರ್ಮಿಕ ಮತ್ತು ಪಾಂಡಿತ್ಯದ ವಿಷಯಗಳನ್ನ ಬರೆಯೋದಕ್ಕೆ ಮುಂದುವರಿಸಲ್ಪಟ್ಟಿತು. ಸುಮೇರಿಯನ್ ಭಾಷೆಯನ್ನ ಮನುಷ್ಯ ಲಿಪಿನಲ್ಲಿ ಅಂದ್ರೆ ಕ್ಯೂನಿಫಾರ್ಮ್ ಲಿಪಿನಲ್ಲಿ ಬರೆಯಲಾಗ್ತಾ ಇತ್ತು. ಸಾಮಾನ್ಯ ಶಕಪೂರ್ವ ಒಂದನೇ ಶತಮಾನದವರೆಗೆ ಈ ಮನುಷ್ಯ ಲಿಪಿ ಬಳಕೆಯಲ್ಲಿತ್ತು. ಸುಮೇರಿಯನ್ನರ ನಾಗರಿಕತೆ ಮತ್ತು ಬರವಣಿಗೆಯ ಪ್ರಭಾವಗಳು ಕಂಚಿನ ಯುಗದಲ್ಲಿ ಬಹುದೂರದ ಪ್ರದೇಶಗಳವರೆಗೆ ಹಬ್ಬಿದ್ವು. ಮನುಷ್ಯ ಲಿಪಿಯನ್ನ ಬಿಡಿಸಿದ, ಅದರಲ್ಲಿ ಸುಮೇರಿಯಾ ಭಾಷೆಯನ್ನು ಗುರುತಿಸಿ ಅದರ ಪದಕೋಶ ವ್ಯಾಕರಣಗಳನ್ನು ವಿವರಿಸಿದ ಎಲ್ಲ ಕೀರ್ತಿಯು ಪಾಶ್ಚಾತ್ಯ ಭಾಷಾ ವಿಜ್ಞಾನಿಗಳಿಗೆ ಸಲ್ತದೆ. ಅದರಲ್ಲಿ ಭಾರತೀಯರ ಯಾವುದೇ ಪಾಲು ಕೂಡ ಇಲ್ಲ. ಇಂದಿಗೂ ಕೂಡ ಮನುಷ್ಯ ಲಿಪಿಯನ್ನು ಓದಬಲ್ಲ, ಸುಮೇರಿಯನ್ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲ ಯಾವುದೇ ಭಾರತೀಯ ಇಲ್ಲ ಅಂತ ನಾವು ಹೇಳ್ಬೋದು. ಅಂಥವ್ರು ಇದ್ರೆ ಒಬ್ಬರೋ ಇಬ್ಬರು ಇರ್ಬೋದು ಅಂತ ನಾವು ಅಂದಾಜು ಮಾಡ್ಬೋದಷ್ಟೇ. ಸುಮೇರಿಯನ್ ಭಾಷೆಯ ಪದ ಸಂಪತ್ತು ಮತ್ತು ಅದರ ಕೆಲವು ವಿಶಿಷ್ಟ ಲಕ್ಷಣಗಳು ದ್ರಾವಿಡ ಭಾಷೆಗಳ ಲಕ್ಷಣಗಳನ್ನ ಹೊಂದುತ್ತವೆ ಅಂತ ಪಾಶ್ಚಾತ್ಯ ವಿಜ್ಞಾನಿಗಳಲ್ಲಿ ಕೆಲವರು ಸೂಚನೆಯನ್ನ ಮಾಡಿದ್ರು. ಇದನ್ನ ಬಳಸಿಕೊಂಡು ಕೆಲವರು ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳ ನಡುವೆ ಸಂಬಂಧ ಇದೆ ಅಂತ ತೋರಿಸೋದಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ಜಗತ್ತಿನ ಎಲ್ಲ ಭಾಷೆಗಳ ಮೂಲ ತಾವೇ ಅಂತ ಹೇಳ್ಕೊಳ್ತಕ್ಕಂಥ ತಮಿಳರು ಸುಮೇರಿಯನ್ ಭಾಷೆ ತಮಿಳಿನ ಪ್ರಾಚೀನ ರೂಪ ಅಂತ ಹೇಳೋದಕ್ಕೆ ಮತ್ತು ವಾದ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಪದಸಂಪತ್ತು ಮತ್ತು ವ್ಯಾಕರಣ ಭಾಷೆಗಳ ಮುಖ್ಯ ತಳಹದಿಗಳಾಗಿದ್ದಾವೆ. ಇದರ ಆಧಾರದ ಮೇಲೆನೆ ಜಗತ್ತಿನ ವಿವಿಧ ಭಾಷೆಗಳನ್ನ ಹಲವು ಭಾಷಾ ಗುಂಪುಗಳಲ್ಲಿ ಗುರುತು ಮಾಡಲಾಗೈತೆ. ಒಂದು ಭಾಷಾ ಕುಟುಂಬಕ್ಕಾಗಿ ಸೇರ್ ಒಂದು ಭಾಷಾ ಕುಟುಂಬಕ್ಕೆ ಸೇರ್ತಕ್ಕಂಥ ಎಲ್ಲ ಭಾಷೆಗಳ ಮೂಲ ಭಾಷೆ ಒಂದೇ ಆಗಿರುತ್ತೆ. ಅದು ಮೂಲ ತಾಯಿ ಭಾಷೆ ಆಗಿರುತ್ತೆ. ಭಾಷೆಗಳು ತಮ್ಮ ಪದಗಳನ್ನ ವ್ಯತ್ಯಾಸಗೊಳಿಸಿ ನಾನಾ ಅರ್ಥ ಬರುವಂತೆ ಮಾಡೋದಕ್ಕೆ ಹಲವಾರು ತಂತ್ರಗಳನ್ನ ಬಳಸ್ತವೆ. ಇವುಗಳಲ್ಲಿ ಮುಖ್ಯವಾದಂಥವು ಎರಡು ತಂತ್ರಗಳು: ಆಂತರಿಕ ಬದಲಾವಣೆ ಅಥವಾ ಇನ್ಫ್ಲೆಕ್ಷನ್ ತಂತ್ರ. ಇದಾದ್ರೆ ಬಿಟ್ರೆ ಇದನ್ನು ಬಿಟ್ರೆ ಇನ್ನೊಂದು ತಂತ್ರ ಅಂತ ಹೇಳಿದ್ರೆ ಕೂಡಿಸಿಕೆಯ ತಂತ್ರ. ಆಂತರಿಕ ಬದಲಾವಣೆಯ ತಂತ್ರದಲ್ಲಿ ಮೂಲ ಪದದಲ್ಲಿರ್ತಕ್ಕಂಥ ಉಚ್ಚಾರಗಳನ್ನ ಬದಲು ಮಾಡಿ ಇನ್ನಿತರ ಪದಗಳನ್ನ ಪಡೆಯಲಾಗುತ್ತೆ. ಉದಾಹರಣೆಗೆ ಸಂಸ್ಕೃತದಲ್ಲಿ ಕೃ ಅಂದ್ರೆ ಮಾಡು ಅಂತ, ಕೃತ ಅಂದ್ರೆ ಮಾಡಿದ್ದು ಅಂತ. ವಿಶೇಷ ಪದದಿಂದ ವೈಶೇಷಿಕ ಅಂತಕ್ಕಂಥ ಭಾವನಾಮವನ್ನ ಪಡೆಯಲಾಗುತ್ತೆ. ಇಂಗ್ಲಿಷ್ನಲ್ಲಿ ಫುಟ್ ಅಂದ್ರೆ ಪಾದ, ಇದನ್ನ ಆಂತರಿಕವಾಗಿ ಬದಲು ಮಾಡಿ ಫೀಟ್ ಅಂದ್ರೆ ಪಾದಗಳು ಅಂತ ಪಡೆಯಲಾಗುತ್ತೆ. ಸಂಸ್ಕೃತ ಸೇರಿದಂತೆ ಎಲ್ಲ ಇಂಡೋ ಯುರೋಪಿಯನ್ ಭಾಷೆಗಳು ಇಂತಹ ಆಂತರಿಕ ಬದಲಾವಣೆಯಿಂದ ಅಂದ್ರೆ ಇನ್ಫ್ಲೆಕ್ಷನ್ ಇಂದ ನಾನಾ ಬಗೆಯ ಪದಗಳನ್ನ ಕಟ್ಕೊಳ್ತಾರೆ.
ಇದಕ್ಕೆ ಪರ್ಯಾಯವಾಗಿ ಕೂಡಿಸ್ತಕ್ಕಂಥ ತಂತ್ರದ ಭಾಷೆಗಳು ಮೂಲ ಪದವನ್ನ ವ್ಯತ್ಯಾಸ ಮಾಡದೆ ಅದಕ್ಕೆ ಹೆಚ್ಚಿನ ಪದಗಳನ್ನ, ಪ್ರತ್ಯಯಗಳನ್ನ, ಒಟ್ಟುಗಳನ್ನ ಸೇರಿಸಿ ಹೊಸ ಶಬ್ದವನ್ನ ಪಡೆದುಕೊಳ್ತವೆ. ಮಾಡು ಅನ್ನೋದಕ್ಕೆ ಹೆಚ್ಚಿನ ಪ್ರತ್ಯಯವನ್ನು ಸೇರಿಸಿ ಮಾಡುವಿಕೆ, ಮಾಡಿದಂತಕ್ಕಂಥ ಪದಗಳು ದ್ರಾವಿಡ ಭಾಷೆಯಲ್ಲಿ ಸಿದ್ಧವಾಗ್ತವೆ. ಮಾಡು ಅಂತಕ್ಕಂಥ ಮೂಲ ಪದವ ಬದಲಾವಣೆ ಆಗೋದಿಲ್ಲ. ಕಾಲು ಅಂತಕ್ಕಂಥ ಏಕವಚನಕ್ಕೆ ಗಳು ಅಥವಾ ಗಳು ಸೇರಿಸಿ ಕಾಲುಗಳು ಅಂತಕ್ಕಂಥ ಬಹುವಚನವನ್ನ ಪಡೆಯಲಾಗುತ್ತೆ. ಇಲ್ಲಿ ಕಾಲು ಎನ್ನುವ ಮೂಲ ಪದ ಹಾಗೇನೆ ಉಳಿದಿರುತ್ತೆ. ಸಂಸ್ಕೃತದಲ್ಲಿ ಖಾದ್ ಅಂದ್ರೆ ತಿನ್ನುವಂತ ಅರ್ಥ ಇದೆ, ಖಾದ್ಯ ಅಂತ ಅಂದ್ರೆ ತಿನ್ನಬಲ್ಲ, ತಿನ್ನುವಂತ ಅರ್ಥ ದಕ್ಕುತ್ತೆ. ಇದೇ ಕನ್ನಡದಲ್ಲಿ ತಿನ್ನಬಲ್ಲ, ತಿನ್ನುವಂತ ಆಗುತ್ತೆ. ಇದು ಆಂತರಿಕ ಪದ ರೂಪಾಂತರ ಮತ್ತು ಕೂಡಿಸಿಯ ಭಾಷೆಗಳ ನಡುವೆ ಇರತಕ್ಕಂಥ ಮುಖ್ಯ ವ್ಯತ್ಯಾಸ ಆಗಿದೆ. ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳ ನಡುವೆ ಸಂಬಂಧ ಇದೆ ಅಂತ ಹೇಳ್ತಕ್ಕಂಥವ್ರು ಮೊದಲು ಈ ಭಾಷೆಗಳ ನಡುವೆ ಇರ್ತಕ್ಕಂಥ ಪದಗಳ ಸಾಮ್ಯತೆಯನ್ನ ಎತ್ತು ತೋರಿಸಿದ್ದಾರೆ. ಸುಮೇರಿಯನ್ ಭಾಷೆ ದ್ರಾವಿಡ ಭಾಷೆಗಳಂತೆ ಕೂಡಿಸಿಯ ಭಾಷೆಯಾಗಿದ್ದು ಅದು ಆಂತರಿಕ ರೂಪಾಂತರ ಭಾಷೆ. ಆದ್ರಿಂದ ಸುಮೇರಿಯನ್ ಭಾಷೆಯಲ್ಲಿ ಇರ್ತಕ್ಕಂಥ ಪದ ಸಂಪತ್ತು ಮತ್ತು ವ್ಯಾಕರಣದ ಲಕ್ಷಣಗಳನ್ನು ಗುರುತಿಸಿ ಒಂದು ಕಾಲದಲ್ಲಿ ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳು ಸಂಬಂಧ ಹೊಂದಿರಬಹುದು ಅಂತ ಊಹೆ ಮಾಡಲಾಗಿದೆ. ಪದ ಸಂಪತ್ತನ್ನು ಕುರಿತಾಗಿ ಹೇಳೋದಾದ್ರೆ ದ್ರಾವಿಡ ಭಾಷೆಗಳ ಅಮ್ಮ, ಅಪ್ಪ, ತಾಯಿ, ಅಪ್ಪ, ಅಯ್ಯ, ಅಜ್ಜ, ಊರು, ಮರ, ಅರೆ, ಮರಗು, ಅಡಗು, ಮರೆ ಮುಂತಾದಂಥ ಪದಗಳು ಸುಮೇರಿಯನ್ ಭಾಷೆಯಲ್ಲಿ ಅಮ್ಮ, ಆಯಿ, ಅಪ್ಪ, ಆರು, ಊರ್, ಅರೆ, ಅಡೆ ಮುಂತಾಗಿ ಕಾಣಸಿಗ್ತವೆ. ದ್ರಾವಿಡ ಭಾಷೆಗಳಲ್ಲಿ ಮನುಷ್ಯರು ನೆಲೆ ನಿಂತ ಜಾಗಗಳನ್ನ ಊರು, ಊರು ಅಂತ ಕರೆಯಲಾಗ್ತಾ ಇದೆ. ಯಾವುದೇ ಗಾತ್ರ, ಎಷ್ಟೇ ಜನಸಂಖ್ಯೆ ಇದ್ರೂ ಕೂಡ ಜನವಸತಿ ಇರ್ತಕ್ಕಂಥ ಎಲ್ಲ ಜಾಗಗಳು ಕೂಡ ಊರುಗಳೇ ಆಗಿರ್ತವೆ. ಇದರಂತೆ ಸುಮೇರಿಯನ್ ಭಾಷೆಯಲ್ಲೂ ಕೂಡ ಯಾವುದೇ ವಸತಿ ಪ್ರದೇಶ ಅದರ ಜನಸಂಖ್ಯೆಗೆ ಯಾವುದೇ ಲೆಕ್ಕವನ್ನು ತೆಗೆದುಕೊಳ್ಳದೆ ಊರಂತ ಕರೆಯುತ್ತೆ, ಊಟ ಊರು ಅಂತ ಎನಿಸ್ಕೊಳ್ತದೆ. ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳಿಗೆ ಸಾಮ್ಯತೆ ಇರತಕ್ಕಂಥ ಅಂದಾಜು ಐನೂರು ಪದಗಳನ್ನ ಗುರುತಿಸಲಾಗುತ್ತೆ. ಇವುಗಳಲ್ಲಿ ಎಂಬತ್ತೈದು ಪರ್ಸೆಂಟ್ ಕನ್ನಡ, ತಮಿಳು, ತುಳು ಭಾಷೆಗಳಲ್ಲಿಯೂ ಎಂಬತ್ತು ಪರ್ಸೆಂಟ್ ತೆಲುಗು, ಮಲಯಾಳಂ ಭಾಷೆಗಳಲ್ಲಿಯೂ ಕಾಣಿಸ್ಕೊಳ್ತವೆ. ಕೆಲವು ಪದಗಳ ನಡುವಿನ ಸಾಮ್ಯತೆ ಪ್ರಶ್ನಾರ್ಹವಾಗಿ ಕಾಣಿಸ್ಕೊಳ್ಳುತ್ತೆ. ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳ ವ್ಯಾಕರಣದಲ್ಲಿ ಹಲವು ಸಾಮ್ಯತೆಗಳಿದ್ದಾವೆ. ಇವುಗಳಲ್ಲಿ ಮುಖ್ಯವಾದವುಗಳನ್ನು ನಾವು ಒಂದೊಂದಾಗಿ ನೋಡಬಹುದು. ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳು ಆರಂಭದಲ್ಲಿ ಒತ್ತಕ್ಷರವನ್ನ ಬಳಸೋದಿಲ್ಲ. ದ್ರಾವಿಡ ಭಾಷೆಗಳು ಇಂಡೋ ಯುರೋಪಿಯನ್ ಭಾಷೆ ಸಂಸ್ಕೃತದಂತೆ ಪದಗಳಿಗೆ ಲಿಂಗಗಳನ್ನು ಗುರುತಿಸೋದಿಲ್ಲ. ಹಾಗೆಯೇ ಸುಮೇರಿಯನ್ ಭಾಷೆಯಲ್ಲೂ ಕೂಡ ಪದಗಳಿಗೆ ಲಿಂಗಗಳು ಇಲ್ಲ. ದ್ರಾವಿಡ ಭಾಷೆಗಳು ಮತ್ತು ಸುಮೇರಿಯನ್ ಎರಡರಲ್ಲಿಯೂ ನಾಮಪದಗಳು, ನಾಮಪದದ ಗುಚ್ಚುಗಳು ಮತ್ತು ಕ್ರಿಯಾಪದಗಳು ಅಂತಕ್ಕಂಥ ರೂಪಾಂತರಗಳು ಮಾತ್ರ ದಕ್ತವೆ. ಅದು ಕೂಡ ಸುಮೇರಿಯನ್ ಭಾಷೆಯಲ್ಲಿ ಇದೇ ರೀತಿಯಲ್ಲಿ ಕಾಣಿಸ್ಕೊಳ್ತವೆ. ದ್ರಾವಿಡ ಭಾಷೆ ಮತ್ತು ಸುಮೇರಿಯನ್ ಭಾಷೆಯಲ್ಲಿ ಇರ್ತಕ್ಕಂಥ ಕೆಲವು ವಿಭಕ್ತಿ ಪ್ರತ್ಯಯಗಳು ಒಂದೇ ರೀತಿಯಲ್ಲಿ ಇವೆ. ದ್ರಾವಿಡ ಭಾಷೆಗಳು ಮತ್ತು ಸುಮೇರಿಯನ್ ಈ ಎರಡೂ ಭಾಷೆಗಳು ನಾಮಪದವನ್ನ ಅಥವಾ ಸರ್ವನಾಮಗಳನ್ನ ಕ್ರಿಯೆಯನ್ನು ಬದಲಾಯಿಸೋದಕ್ಕೆ ಬಳಸ್ತವೆ. ಭೂತ, ವರ್ತಮಾನ ಮತ್ತು ಭವಿಷ್ಯಗಳನ್ನ ನಿರ್ದಿಷ್ಟ ಪ್ರತ್ಯಯಗಳ ಮೂಲಕ ಇವೆರಡೂ ಭಾಷೆಗಳು ಸಾಧಿಸಿಕೊಳ್ತವೆ. ಈ ರೀತಿಯಲ್ಲಿ ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳ ನಡುವೆ ಸಾಮ್ಯತೆಗಳಿದ್ದರೂ ಕೂಡ ಈ ಎರಡೂ ಭಾಷಾ ಕುಟುಂಬಗಳನ್ನ ಯಾವುದೇ ಖಚಿತವಾದ ಸಾಬೀತಾದ ಸಂಪರ್ಕವಿಲ್ಲದ ವಿಭಿನ್ನದ ಕುಟುಂಬ ವಿಭಿನ್ನ ಕುಟುಂಬದ ಭಾಷೆಗಳು ಅಂತ ಭಾಷಾ ವಿಜ್ಞಾನಿಗಳು ಗುರುತಿಸ್ತಾರೆ. ಸುಮೇರಿಯನ್ ಅದರ ಪರಿಸರದಲ್ಲಿದ್ದಂಥ ಇತರ ಭಾಷೆಗಳಿಂದ ಪ್ರತ್ಯೇಕವಾಗಿ ಕಾಣಿಸ್ಕೊಳ್ಳುತ್ತೆ. ಬೇರೆ ಯಾವ ಪ್ರದೇಶದಲ್ಲಿ ಕೂಡ ಸುಮೇರಿಯನ್ ಭಾಷೆಯಾಗಲಿ ಅದರಿಂದ ಕವಲು ಹೊಡೆದು ಬೆಳೆದಂಥ ಇತರ ಭಾಷೆಗಳಾಗಲಿ ದಕ್ಕಿಲ್ಲ. ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳ ನಡುವೆ ಭಾರಿ ಭೌಗೋಳಿಕ ಪ್ರತ್ಯೇಕತೆ ಮತ್ತು ಅಂತರ ಇದೆ. ಹೀಗೆ ಪ್ರತ್ಯೇಕಿಸಿರ್ತಕ್ಕಂಥ ಹೀಗೆ ಇವೆರಡು ಭಾಷೆಗಳನ್ನು ಪ್ರತ್ಯೇಕ ಮಾಡಿರ್ತಕ್ಕಂಥ ಪ್ರದೇಶದಲ್ಲಿ ಈ ಎರಡು ಭಾಷೆಗಳನ್ನು ಬೆಚ್ಚತಕ್ಕಂಥ ಯಾವುದೇ ಇನ್ನೊಂದು ಭಾಷೆ ಇದ್ದದಕ್ಕೆ ಯಾವುದೇ ಪುರಾವೆ ಸಿಕ್ಕಿಲ್ಲ. ಮೂಲ ದ್ರಾವಿಡ ಭಾಷೆ ಹೇಗಿತ್ತು ಅಂತ ತಿಳಿಯೋದಕ್ಕೆ ದಕ್ಕತಕ್ಕಂಥ ಮೊದಲ ಬರವಣಿಗೆಗಳು ಸಾಮಾನ್ಯ ಶಕೆ ಒಂದರಿಂದ ನಾಲ್ಕನೇ ಶತಮಾನಕ್ಕೆ ಸೇರ್ತವೆ. ಅಂದ್ರೆ ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳ ಬರವಣಿಗೆ ನಡುವೆ ಅಂದಾಜು ಮೂರು ಸಾವಿರ ವರ್ಷಗಳ ಅಂತರ ಇದೆ. ಸುಮೇರಿಯನ್ ಭಾಷೆ ಮೆಸೊಪೊಟೇಮಿಯಾದ ನದಿಗಳ ನಡುವೆ ಐದು ಸಾವಿರ ವರ್ಷಗಳ ಹಿಂದೆ ಆಡು ಭಾಷೆಯಾಗಿದ್ದರೆ, ದ್ರಾವಿಡ ಭಾಷೆಗಳು ದಕ್ಷಿಣ ಭಾರತಕ್ಕೆ ಸೀಮಿತವಾಗಿದ್ದು ಕಳೆದ ಎರಡು ಸಾವಿರದ ಅಥವಾ ಎರಡೂವರೆ ಸಾವಿರ ವರ್ಷಗಳಿಂದ ಎದ್ದು ಕಾಣ್ತವೆ. ಯಾವುದೇ ದ್ರಾವಿಡ ಭಾಷೆ ಐದು ಸಾವಿರ ವರ್ಷಗಳ ಹಿಂದೆ ಭಾರತದಲ್ಲಿ ಹೇಗಿತ್ತು ಅಂತ ತಿಳಿಯೋದಕ್ಕೆ ಯಾವುದೇ ಕುರುಹುಗಳು ಕೂಡ, ಆರ್ ಆರ್ಗಳು ಪುರಾವೆಗಳು ಕೂಡ ನಮಗೆ ದಕ್ಕೋದಿಲ್ಲ. ಈ ಎಲ್ಲ ಸಂಗತಿಗಳನ್ನ ಪರಿಗಣಿಸಿ ನಾವು ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳ ನಡುವೆ ಕೆಲವು ಸಾಮ್ಯತೆಗಳಿವೆ ಅಂತ ಹೇಳ್ಬೋದಾದ್ರೂ ಕೂಡ ಅವು ಒಂದೇ ಕುಟುಂಬಕ್ಕೆ ಸೇರಿದವಂತ ಹೇಳೋದಕ್ಕೆ ಸದ್ಯಕ್ಕೆ ಸಾಧ್ಯವೇ ಇಲ್ಲ. ಹೊರನೋಟಕ್ಕೆ ಒಂದೇ ಅಂತ ಕಾಣತಕ್ಕಂಥ ಸಂಗತಿಗಳ ಮೂಲ ಒಂದೇ ಅಂತಕ್ಕಂಥ ತೀರ್ಮಾನ ಹೋಲಿಕೆಯ ದೋಷ ಅಂತ ತರ್ಕಶಾಸ್ತ್ರದಲ್ಲಿ ಹೇಳಲಾಗ್ತದೆ. ಆದ್ದರಿಂದ ದ್ರಾವಿಡ ಭಾಷೆಗಳನ್ನ ಸುಮೇರಿಯನ್ ಭಾಷೆ ಜೊತೆಗೆ ಸಂಬಂಧ ಕಲ್ಪಿಸಿ ಸುಮೇರಿಯನರು ದ್ರಾವಿಡರು ಒಂದೇ ಆಗಿದ್ರು ಅಂತ ಹೇಳ್ತಕ್ಕಂಥದ್ದು ತಪ್ಪಾಗುತ್ತೆ. ಹಾಗೆ ತಾವು ತಮಿಳರು ಹೇಳ್ಕೊಳ್ತಕ್ಕಂಥದ್ದು ನಗೆಪಾಟಿನ ಸಂಸ್ಥೆಯೂ ಹಾಗೆ ತಳಪಾಯವಿಲ್ಲದ ಕಟ್ಟಡವೂ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಕಂಚಿನ ಯುಗಕ್ಕೆ ಸೇರಿದ ಇನ್ನೊಂದು ಭಾಷೆ ಎಲಮೈಟ್ ಮತ್ತು ದ್ರಾವಿಡ ಭಾಷೆಗಳ ನಡುವೆ ಯಾವುದಾದ್ರೂ ಸಂಬಂಧ ಇದೆಯಾ ಅನ್ನೋದನ್ನ ಚರ್ಚೆ ಮಾಡೋಣ. ವಂದನೆಗಳೊಂದಿಗೆ.